Hi friends, welcome to Aadus kitchen. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರೋ ಪಲಾವ್ ರೆಸಿಪಿನ ಮಾಡ್ತಾ ಇದ್ದೀನಿ. ಈ ಸೊಪ್ಪು ಅಂದರೆ ಸೊಪ್ಪಿನ ಪಲಾವ್ನ ಮಾಡ್ತಾ ಇದ್ದೀನಿ. ಈ ಸೊಪ್ಪು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಮತ್ತು ಇದು ಮಳೆಗಾಲದಲ್ಲೆಲ್ಲ ತಾನಾಗೆ ಹುಟ್ಟುವಂಥ ಸೊಪ್ಪು. ಇದು ಯಾವುದೇ ನಾವು ಬೀಜ ಎಲ್ಲ ಹಾಕಿ ಸೊಪ್ಪುನ ಬೆಳಿತೀವಿ ಅನ್ನೋ ಥರ ಸೊಪ್ಪಲ್ಲ, ಇದು ಮಳೆಗಾಲದಲ್ಲಿ ಅದಾಗೆ ಹುಟ್ಟುತ್ತೆ ಸೊಪ್ಪು. ಇದು ಒಂದೊಂದು ಊರಲ್ಲಿ ಒಂದೊಂದು ಥರ ಕರೀತಾರೆ, ಒಬ್ಬೊಬ್ರು ಆಡು ಭಾಷೆಯಲ್ಲಿ ಒಂದೊಂದು ಥರ. ಪುನರ್ನವ ಸೊಪ್ಪು, ಕೊಮ್ಮೆ ಸೊಪ್ಪು, ಮತ್ತು ಎಮ್ಮೆ ರೊಡ್ಡಿ ಸೊಪ್ಪು ಅಂತ ಏನೇನೋ ಒಂದೊಂದು ಊರುಗಳಲ್ಲಿ ಒಂದೊಂದು ಹೆಸರುಗಳನ್ನು ಕರೀತಾರೆ. ನೋಡಿ, ಆ ಸೊಪ್ಪಿಂದ ಪಲಾವ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಗೊತ್ತಾಗ್ತಿದೆ ಅಲ್ವಾ ಸೊಪ್ಪು, ಇದು ತಾನಾಗೆ ಹುಟ್ಟುತ್ತೆ ಸೊಪ್ಪು. ಇದು ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು. ಮಳೆಗಾಲದಲ್ಲೆಲ್ಲ ಅದಾಗೆ ಹುಟ್ಟುತ್ತೆ ಸೊಪ್ಪು. ಇದರಿಂದ ನಾವು ಬ ಸೊಪ್ಪು ಸಾರು ಮಾಡ್ಬೋದು, ಬಸ್ಸಾರು ಮಾಡ್ಕೋಬೋದು, ಮತ್ತೆ ಪಲಾವ್ ಕೂಡ ಮಾಡ್ಕೋಬೋದು. ಇದನ್ನ ಚೆನ್ನಾಗಿ ಒಂದ್ ಎರಡ್ ಮೂರ್ ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಯಾಕಂದ್ರೆ ಇದು ನೆಲದಲ್ಲೇನೆ ಕೀರೆ ಸೊಪ್ಪು ತರ ನೆಲದಲ್ಲೇನೆ ಹಬ್ಕೊಂಡು ಬಳ್ಳಿ ತರ ಹೋಗುತ್ತೆ, ಹಾಗಾಗಿ ಮಣ್ಣೆಲ್ಲ ಜಾಸ್ತಿ ಇರುತ್ತೆ. ಚೆನ್ನಾಗಿ ಒಂದ್ ಎರಡ್ ಮೂರ್ ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಇದ್ರ ಪಲಾವ್ ಕೂಡ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಮತ್ತೆ ಗೋಣಿ ಸೊಪ್ಪು ಆ ತರ ತುಂಬಾ ಹೆಸರುಗಳಲ್ಲಿ ಕರೀತಾರೆ ಈ ಸೊಪ್ಪುನ. ನೋಡಿ, ಎಷ್ಟು ಮಣ್ಣಿದೆ ಗೊತ್ತಾಗ್ತಿದೆ ಅಲ್ವಾ ನಿಮಗೆ. ನೋಡಿ, ಇದು ಕಲರು, ನೀರ್ ಕಲರ್ ಕೂಡ ಚೇಂಜ್ ಆಗಿದೆ. ಜಾಸ್ತಿ ಮಣ್ಣಿರುತ್ತೆ, ಹಾಗಾಗಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನಾನಿಲ್ಲಿ ಪಲಾವ್ನ ಕುಕ್ಕರಲ್ಲಿ ಮಾಡ್ತಾ ಇದ್ದೀನಿ. ನೀವು ಪಾತ್ರೆಯಲ್ಲಿ ಮಾಡ್ಕೊಳ್ಳೋದಿರೋ ಪಾತ್ರೆಯಲ್ಲೂ ಮಾಡ್ಕೋಬೋದು, ಕುಕ್ಕರಲ್ಲಾದ್ರೂ ಕುಕ್ಕರಲ್ಲಾದ್ರೂ ಮಾಡ್ಕೋಬೋದು. ನಾನು ಕುಕ್ಕರಲ್ಲಿ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆನ ಹಾಕೊತಾ ಇದ್ದೀನಿ. ನಾನಿಲ್ಲಿ ಮೂರರಿಂದ ನಾಲ್ಕು ಜನಕ್ಕಾಗೋವಷ್ಟು ಪಲಾವ್ನ ಮಾಡ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿ ಆದಮೇಲೆ ಒಂದ್ ಎರಡರಿಂದ ಮೂರು ಪೀಸು ಚಕ್ಕೆ. ನಾನು ಇಲ್ಲಿ ಯಾವುದೇ ರೀತಿ ಮಸಾಲೆನ ರುಬ್ತಾ ಇಲ್ಲ, ಹಾಗೆ ಮಾಡ್ತಾ ಇದ್ದೀನಿ. ಒಂದು ಮೂರಿಂದ ನಾಲ್ಕು ಲವಂಗ. ಇದು ಮತ್ತೆ ಈ ಮಸಾಲೆ ಐಟಮ್ನ ಜಾಸ್ತಿ ಕೂಡ ಹಾಕೋಬಾರ್ದು, ಅದೇ ಫ್ಲೇವರ್ ಅನ್ಸುತ್ತೆ ಪಲಾವಲ್ಲಿ. ಸ್ವಲ್ಪ ಕಡಿಮೆನೇ ಹಾಕೋಬೇಕು ಸ್ಪೈಸಸ್ಗಳನ್ನ. ನಾನಿಲ್ಲಿ ಒಂದೆರಡು ಮರಾಠಿ ಮೊಗ್ಗನ್ನ ಹಾಕೊತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಸೋಂಪನ್ನ ಹಾಕೊತಾ ಇದ್ದೀನಿ. ಸೋಂಪು ಕೂಡ ಪಲಾವಿಗೆ ಒಳ್ಳೆ ಟೇಸ್ಟ್ನ ಕೊಡುತ್ತೆ. ಒಂದೇ ಒಂದು ಏಲಕ್ಕಿನ ಸೇರಿಸ್ತಾ ಇದ್ದೀನಿ. ನಾನು ಆಗ್ಲೇ ಆಗ್ಲೇ ಹೇಳಿದೆ, ಸ್ಪೈಸಸ್ಗಳನ್ನ ಜಾಸ್ತಿ ಹಾಕೊಂಡ್ರೆ ಪಲಾವ್ ಅದೇ ಥರ ಅಂದರೆ ಜಾಸ್ತಿ ಫ್ಲೇವರ್ ಅನ್ನೋ ಥರ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಸ್ಪೈಸಸ್ಗಳನ್ನ ಕಡಿಮೆನೇ ಹಾಕೋಬೇಕು. ಎಲ್ಲ ಚೆನ್ನಾಗಿ ಎಣ್ಣೆಲಿ ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಮೂರು ಈರುಳ್ಳಿನ ಹಾಕೊತಾ ಇದ್ದೀನಿ. ಅಂದರೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದನೂ ಪಲಾವು ಟೇಸ್ಟಾಗಿ ಚೆನ್ನಾಗಿರುತ್ತೆ. ನಾನಿಲ್ಲಿ ಯಾವುದೇ ಮಸಾಲೆನ ರುಬ್ಬೋದಿಲ್ಲ ಅಂತ ಅವಾಗಲೇ ಹೇಳಿದೆ. ಹಾಗಾಗಿ ನಾವು ಮಸಾಲೆನೂ ರುಬ್ಬಲ್ಲ ಅಂದಮೇಲೆ ಈ ಥರ ಈರುಳ್ಳಿ ಟೊಮೊಟೊ ಎಲ್ಲ ಸ್ವಲ್ಪ ಜಾಸ್ತಿ ಹಾಕೊಂಡಾಗ್ಲೇ ಪಲಾವು ಟೇಸ್ಟ್ ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಈ ಪಲಾವ್ ಎಲೆನ ನಮ್ಮನೇಲೆ ಪಾಟಲ್ಲಿ ಹಾಕೊಂಡಿದ್ದೀನಿ. ಇದು ತುಂಬಾನೇ ಫ್ಲೇವರ್ ಚೆನ್ನಾಗಿರುತ್ತೆ, ಮತ್ತೆ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಪಲಾವಿಗೆ, ಬಿರಿಯಾನಿಗೆ ಎಲ್ಲದಕ್ಕೂ.
ನಿಮ್ಮ ಹತ್ರ ಈ ಥರ ಹಸಿ ಎಲೆ ಇಲ್ಲ ಅಂದರೆ ನೀವು ಒಣಗಿರೋದು ಕೂಡ ಪಲಾವ್ ಎಲೆನ ಯೂಸ್ ಮಾಡ್ಕೋಬೋದು. ಮೀಡಿಯಮ್ ಫ್ಲೇಮಲ್ಲಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಫ್ರೈ ಆದಮೇಲೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿನ ಹಾಗೆ ಜಜ್ಜಿಬಿಟ್ಟು ಹಾಕ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿ ಆಗಿತ್ತು, ಹಾಗಾಗಿ ಕುಟ್ಟಾಣಿಲಿ ಹಾಗೇನೆ ಕುಟ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ತಾ ಇದ್ದೀನಿ. ಇದು ಕೂಡ ಹಾಗೆ ನಾವು ರೆಡಿ ಮಾಡ್ಕೊಂಡು ಹಾಕೋದು ಕೂಡ ಫ್ಲೇವರು ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಕಟ್ ಮಾಡಿ ಇಟ್ಕೊಂಡಿರೋ ಅಂತ ಮೂರು ಟೊಮೊಟೊನ ಹಾಕೊತಾ ಇದ್ದೀನಿ. ನಾನು ಆಗಲೇ ಹೇಳಿದೆ, ಟೊಮೊಟೊ ಮತ್ತು ಈರುಳ್ಳಿನ ಜಾಸ್ತಿ ಹಾಕೋದ್ರಿಂದ ಪಲಾವ್ ಟೇಸ್ಟು ತುಂಬಾನೇ ಚೆನ್ನಾಗಿರುತ್ತೆ. ನೀವು ಮಸಾಲೆ ರುಬ್ಬಿ ಹಾಕೋದು ಅಂದರೆ ಈರುಳ್ಳಿ ಟೊಮೊಟೊನ ಕಮ್ಮಿ ಹಾಕೊಂಡ್ರು ನಡೆಯುತ್ತೆ. ಯಾವುದೇ ರೀತಿ ಮಸಾಲೆನ ರುಬ್ಬಲ್ಲ ಅಂದಾಗ ನೀವು ಈ ಥರ ಈರುಳ್ಳಿ ಟೊಮೊಟೊನ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಈಗ ಆವಾಗಲೇ ಸೊಪ್ಪನ್ನ ತೊಳೆದಿಟ್ಕೊಂಡಿದ್ನಲ್ಲ, ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಸೊಪ್ಪು ಚೆನ್ನಾಗಿ ಒಗ್ಗರಣೆಲೆ ಸ್ವಲ್ಪ ಫ್ರೈ ಆಗಬೇಕು. ಇದೇನು ತುಂಬ ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳೋದೇನು ಬೇಡ, ಒಂದು ಮೀಡಿಯಮ್ ಸೈಜಿಗೆ ಕಟ್ ಮಾಡ್ಕೊಂಡ್ರೆ ಸಾಕು ಸೊಪ್ಪನ್ನ. ಈ ಸೊಪ್ಪಿನ ಪಲಾವ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಈಗ ನಾವು ಮೆಂತ್ಯ ಸೊಪ್ಪು ಮತ್ತೆ ಪಾಲಕ್ ಸೊಪ್ಪಿನ ಪಲಾವ್ ಎಲ್ಲ ಮಾಡ್ತೀವಲ್ಲ, ಅದಕ್ಕಿಂತನೂ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಸಿಟಿಲೆಲ್ಲ ಇರೋರೆಲ್ಲ ಯಾವುದೇ ಸೊಪ್ಪು ತಗೋಬೇಕು ಅಂದ್ರೂ ಎಲ್ಲ ದುಡ್ಡು ಕೊಟ್ಟೆನೆ ತಗೋಬೇಕು, ಯಾವುದು ಫ್ರೆಶ್ ಆಗಿ ಸಿಗಲ್ಲ. ಆದ್ರೆ ಹಳ್ಳಿಗಳಿರೋರಿಗೆಲ್ಲ ನೋಡಿ ಫ್ರೆಶ್ ಆಗಿ ಅವಾಗಲೇ ಕಿತ್ತಿ ಅವಾಗ್ಲೇನೆ ಮಾಡ್ಬೋದು ಸೊಪ್ಪು ಆಗ್ಲಿ ತರಕಾರಿಗಳಾಗ್ಲಿ. ಅದಕ್ಕೆ ಹಳ್ಳಿಲಿರೋರು ತುಂಬಾ ಆರೋಗ್ಯವಾಗಿ ಇನ್ನೂ ಚೆನ್ನಾಗಿದ್ದಾರೆ. ಸಿಟಿಲೆಲ್ಲ ಪೊಲ್ಯೂಷನ್ ಮತ್ತೆ ಯಾವುದು ಒರಿಜಿನಾಲಿಟಿ ಅನ್ನೋ ಥರ ಇರಲ್ಲ, ಎಲ್ಲ ಕೆಮಿಕಲ್ ಫುಡ್ಗಳೇ ಜಾಸ್ತಿ ತಿಂತೀವಿ ನಾವು. ಹಾಗಾಗಿ ಒಂದ್ಸಲ ಹಳ್ಳಿಗಳಿಗೆ ಅಥವಾ ಊರುಗಳಿಗೆ ಹೋದಾಗ ಈ ಥರ ಮಳೆಗಾಲದಲ್ಲೆಲ್ಲ ಸೊಪ್ಪು ಅದಾಗೆ ಹುಟ್ಟಿರೋ ಅಂಥ ಸೊಪ್ಪುಗಳನ್ನ ಹೊಲದಲ್ಲಿ ಈ ಥರ ಎಲ್ಲ ಕಿತ್ಕೊಂಡು ಬನ್ನಿ, ಕಿತ್ಕೊಂಡ್ಬಂದು ಈ ಥರ ಮಾಡ್ಕೊಂಡು ಅಪರೂಪಕ್ಕಾದ್ರೂ ತಿಂದಾಗ ತುಂಬ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊಪ್ಪನ್ನ ಚೆನ್ನಾಗಿ ಒಗ್ಗರಣೆಯಲ್ಲಿ ಈ ಥರ ಫ್ರೈ ಮಾಡ್ಕೋಬೇಕು. ನೋಡಿ ಸೊಪ್ಪೆಲ್ಲ ಚೆನ್ನಾಗಿ ಸಾಫ್ಟ್ ಆಗಿದೆ. ಈ ಥರ ಸಾಫ್ಟ್ ಆಗೋವರೆಗೂ ಒಗ್ಗರಣೆಲೇನೆ ಸೊಪ್ಪನ್ನ ಈ ಥರ ಫ್ರೈ ಮಾಡ್ಕೊಂಡಾಗ ಟೇಸ್ಟನ್ನು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಪೌಡರ್ಗಳನ್ನ ಹಾಕ್ತಾ ಇದ್ದೀನಿ. ಚಿಲ್ಲಿ ಪೌಡ್ರು, ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಸ್ವಲ್ಪ ಅರಿಶಿನ ಪುಡಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ. ನಾನು ಎಲ್ಲ ಇಲ್ಲಿ ಒಂದು ಸ್ಪೂನ್ ಚಿಲ್ಲಿ ಪುಡಿ, ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿನ ಯೂಸ್ ಮಾಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಎಷ್ಟು ಜನಕ್ಕೆ ಮಾಡ್ಕೋತೀರಾ ಅದ್ರ ಮೇಲೆ ಪೌಡರ್ಗಳನ್ನ ಹಾಕೋಬೇಕು. ಮತ್ತು ನೀವು ಸ್ವಲ್ಪ ಜಾಸ್ತಿ ಖಾರ ತಿಂತೀರಾ ಅನ್ನೋದಿದ್ರೆ ಚಿಲ್ಲಿ ಪೌಡ್ರನ್ನ ಇನ್ನು ಸ್ವಲ್ಪ ಜಾಸ್ತಿ ಹಾಕೋಬೋದು. ಈ ಪೌಡರ್ ಎಲ್ಲ ಹಾಕೊಂಡ್ಮೇಲೆ ಒಂದು ಎರಡು ಎರಡು ಮೂರು ನಿಮಿಷ ಚೆನ್ನಾಗೆ ಬಾಡಿಸ್ಕೋಬೇಕು. ಒಂದು ಎರಡು ಮೂರು ನಿಮಿಷ ಚೆನ್ನಾಗೆ ಬಾಡಿಸ್ಕೊಂಡು ಆದಮೇಲೆ ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ಮೊಸರನ್ನ ಯೂಸ್ ಮಾಡ್ತಾ ಇದ್ದೀನಿ. ಮೊಸರು ಕೂಡ ತುಂಬಾನೇ ಟೇಸ್ಟಾಗಿರುತ್ತೆ. ಬಿರಿಯಾನಿ ಅಥವಾ ಪಲಾವ್ ಯಾವುದೇ ಒಂದಕ್ಕೂ ಒಂದು ಎರಡು ಮೂರು ಸ್ಪೂನ್ ಮೊಸರು ಹಾಕೋದ್ರಿಂದ ಟೇಸ್ಟು ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಮೊಸರು ಹಾಕಿದ್ಮೇಲೆ ಒಂದು ಎರಡು ಮೂರು ನಿಮಿಷ ಹೀಗೇನೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮ್ ಇಟ್ಕೋಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇನೆ ಫ್ರೈ ಮಾಡ್ಕೊಳ್ಳಿ.
ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಅಕ್ಕಿನ ತೊಳ್ಕೊತಾ ಇದ್ದೀನಿ. ನೋಡಿ, ಈ ಲೋಟದಲ್ಲಿ ನಾನು ಒಂದೂವರೆ ಲೋಟದಷ್ಟು ಅಕ್ಕಿನ ತಗೊಂಡಿದ್ದೀನಿ. ಅಂದರೆ ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆ ಇದೆ ಅಕ್ಕಿ, ಅಷ್ಟು ಅಕ್ಕಿನ ಹಾಕೊತಾ ಇದ್ದೀನಿ. ಒಂದೂವರೆ ಕಪ್ ಅಷ್ಟು ಅಕ್ಕಿನ ಹಾಕೊಂಡು ಚೆನ್ನಾಗಿ ಒಂದ್ ಎರಡು ಸಲ ಚೆನ್ನಾಗಿ ಅಕ್ಕಿನ ವಾಶ್ ಮಾಡ್ಕೋಬೇಕು. ನೀವು ಅಕ್ಕಿನ ಮುಂಚೆನೆ ತೊಳೆದು ನೆನೆಸು ಕೂಡ ಇಟ್ಕೋಬೋದು, ಇಲ್ಲ ನಾನೇ ನೆನೆಸಿಟ್ಟಿಲ್ಲ, ಹಾಗೇನೆ ತೊಳೆದು ತಕ್ಷಣನೇ ಹಾಕ್ತಾ ಇದ್ದೀನಿ. ಒಂದ್ ಎರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೊಂಡು ಆದ್ಮೇಲೆ ಈ ಈ ಥರ ಚೆನ್ನಾಗಿ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿ ತೊಳೆದಿಟ್ಕೊಂಡಿರೋಂಥ ಅಕ್ಕಿನ ಮಸಾಲೆಗೆ ಸೇರಿಸ್ಕೊಳ್ಳೋಣ. ನೋಡಿ, ತೊಳೆದಿಟ್ಕೊಂಡಿದ್ನಲ್ಲ ಅಕ್ಕಿನ, ಅಕ್ಕಿನೂ ಕೂಡ ಹಾಕ್ತಾ ಇದ್ದೀನಿ ನಾನು. ಅಕ್ಕಿನ ಹಾಕೊಂಡ್ಮೇಲೆ ಈಗ ಒಂದ್ ಲೋಟ ಅಕ್ಕಿಗೆ ಎರಡು ಲೋಟದಷ್ಟು ನೀರನ್ನ ಹಾಕೋಬೇಕು. ಅಲ್ಲಿಗೆ ನಾನು ಒಂದೂವರೆ ಲೋಟದಷ್ಟು ಅಕ್ಕಿನ ಹಾಕಿದ್ದೀನಿ. ನೋಡಿ, ಅದೇ ಲೋಟದಲ್ಲಿ ಒಂದೂವರೆ ಲೋಟ ಅಕ್ಕಿಗೆ ನಾನು ಮೂರ್ ಲೋಟ ನೀರನ್ನ ಸೇರಿಸ್ತಾ ಇದ್ದೀನಿ. ನೀವು ಅದಕ್ಕಿಂತ ಜಾಸ್ತಿ ನೀರನ್ನ ಹಾಕೊಂಡ್ರೆ ಫುಲ್ ರೈಸ್ ಮೆತ್ತಗಾಗ್ಬಿಡುತ್ತೆ. ನೀವು ಒಂದೂವರೆ ಲೋ ಒಂದೂವರೆ ಲೋಟಕ್ಕೆ ಮೂರ್ ಲೋಟಕ್ಕಿಂತ ಇನ್ನೂ ಸ್ವಲ್ಪ ಒಂದ್ ಎರಡು ಮುಕ್ಕಾಲ್ ಲೋಟದಷ್ಟು ಹಾಕೊಂಡ್ರು ಕೂಡ ರೈಸು ಫುಲ್ಲು ಉದ್ರುದ್ರಾಗಿ ಚೆನ್ನಾಗ್ ಬರುತ್ತೆ. ಇಲ್ಲ ಅಂದ್ರೆ ಮೂರ್ ಲೋಟ ಹಾಕೊಂಡ್ರೆ ಸಾಕು. ಅಂದ್ರೆ ಒಂದ್ ಲೋಟಕ್ಕೆ ಎರಡ್ ಲೋಟ ಅನ್ನೋ ತರ, ಅಥವಾ ಒಂಚೂರು ಕಮ್ಮಿ ಹಾಕೊಂಡ್ರು ಕೂಡ ಚೆನ್ನಾಗಿ ಉದ್ರುದ್ರಾಗಿ ಬರುತ್ತೆ. ಅಕ್ಕಿ ಎಲ್ಲ ಹಾಕಿ ನೀರ್ ಹಾಕಿ ಚೆನ್ನಾಗಿ ಈ ತರ ಒಂದ್ಸಲ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ.
ನೋಡಿ, ಆರಾಮಾಗಿ ನಿದ್ದೆ ಮಾಡ್ಕೊಂಡು
ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪುನು ಅಷ್ಟೇ ನೋಡಿ ಸ್ವಲ್ಪ ಕಮ್ಮಿನೇ ಹಾಕೊಳ್ಳಿ.
ಏನ್ ಮಾಡ್ತಾ ಈಗ?
ಸಪ್ಪೆ ಇದ್ರೂ ಒಂದ್ ಪಕ್ಷ ತಿನ್ಬೋದು, ತುಂಬಾನೇ ಉಪ್ಪು ಹಾಕ್ಬಿಟ್ರೆ ಅಂತೂ ತಿನ್ನಕ್ಕೆ ಆಗಲ್ಲ.
ಏನೋ ಮಾಡ್ತಾ ಇದ್ದೀನಿ.
ಉಪ್ಪೆಲ್ಲ ಹಾಕಿ,
ನೋಡಿ, ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಒಂದ್ಸಲ ಈ ತರ ಮಿಕ್ಸ್ ಮಾಡ್ಕೊಳ್ಳಿ.
ಉಪ್ಪು ಹಾಕ್ದೆ ಹಂಗೆ ಮಾಡೋದ?
ಸೊಪ್ಪೆಲ್ಲ ಹಾಕಿ ಅಂದಿದ್ದು.
ನೀಟಾಗಿ ಮಿಕ್ಸ್ ಮಾಡಿ ಆದ್ಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದ್ ವಿಷಲ್ ಒಡ್ಸ್ಕೊಂಡ್ರೆ ಸಾಕು.
ಪಲಾವ್ ಇರೋದು.
ಪಲಾವು.
ನೀವು ಎರಡು ಮೂರು ಎಲ್ಲ ವಿಷಲ್ನ ಒಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಇದೇನಿದು?
ಒಂದ್ ವಿಷಲ್ ಒಡ್ಸ್ಕೊಂಡು ಫುಲ್ಲು ತಣ್ಣಗಾಗೋವರೆಗೂ ಬಿಡಬೇಕು.
ಅನ್ನ.
ನೋಡಿ, ಫುಲ್ಲು ತಣ್ಣಗಾಗಿದೆ, ವಿಜ್ ಪ್ಲೆಷರ್ ಎಲ್ಲ ಫುಲ್ಲು ಹೋಗಿದೆ. ಈಗ ಕುಕ್ಕರ್ ಲಿಡ್ನ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ರೈಸ್ ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಚೆನ್ನಾಗಿ ಬಂದಿದೆ, ಕಾಣಿಸ್ತಿದೆ ಅಲ್ವಾ ನಿಮಗೆ? ಮೆತ್ತಗಾಗಿಲ್ಲ ನೋಡಿ ರೈಸು. ಈಗ ನಾನು ಮೇಲೆ ಒಂದ್ ಸ್ಪೂನ್ ಅಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಮೇಲೆ ಈ ತರ ತುಪ್ಪ ಹಾಕೋದ್ರಿಂದನೂ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಹಾಕೊಳ್ಳೇಬೇಕು ಅಂತ ಏನಿಲ್ಲ, ನಿಮಗೆ ಇಷ್ಟ ಇದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು. ತುಪ್ಪ ಎಲ್ಲ ಹಾಕಾದ್ಮೇಲೆ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಒಳ್ಳೆ ಘಮ ಬರ್ತಾ ಇದೆ ಪಲಾವ್ದು. ನೀವು ಒಂದ್ಸಲ ಮಿಸ್ ಮಾಡದೆ ಈ ಸೊಪ್ಪನ್ನ ತಗೊಂಬಂದು, ಅಥವಾ ಊರಿಗೆ ಆ ಥರ ಎಲ್ಲಾದ್ರೂ ಹೋದಾಗ ಸಿಕ್ಕಿದ್ರು ಕೂಡ ತಗೊಂಬನ್ನಿ, ಅಥವಾ ಇಲ್ಲೂ ಮಾರ್ಕೆಟಲ್ಲಿ ಎಲ್ಲ ಕಡೆನೂ ಸಿಗುತ್ತೆ ಅನ್ಸುತ್ತೆ, ನನಗೆ ಗೊತ್ತಿಲ್ಲ ಮಾರ್ಕೆಟಲ್ಲೆಲ್ಲ ಸಿಗುತ್ತಾ ಅಂತ. ನಾನು ಊರಿಂದ ತಗೊಂಡ್ ಬಂದಿದ್ದೆ, ಊರಿಗೆ ಹೋಗಿದ್ದೆ ಅಂದ್ಬಿಟ್ಟು ಅಲ್ಲಿಂದ ತಗೊಂಡ್ ಬಂದು ತಗೊಂಬಂದಿದ್ದೆ. ಹಾಗಾಗಿ ಅದರಿಂದ ಪಲಾವ್ನ ಮಾಡ್ತಾ ಇದ್ದೀನಿ. ಮೋಸ್ಟ್ಲಿ ದುಡ್ಡಿಗೂ ಕೂಡ ಸಿಗುತ್ತೆ ಅನ್ಸುತ್ತೆ ಮಾರ್ಕೆಟಲ್ಲಿ ಎಲ್ಲ. ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದಂತೆ ಈ ಸೊಪ್ಪು. ಹಾಗಾಗಿ ನೀವು ಒಂದ್ಸಲ ಮಿಸ್ ಮಾಡದೆ ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ವಿಡಿಯೋಗೆ ತಪ್ಪದೆ ಒಂದು ಲೈಕ್ನ ಮಾಡೋದನ್ನ ಮರಿಬೇಡಿ.
ಮತ್ತೆ ಒಂದು ಹೊಸ ರೆಸಿಪಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಹೊಡೆಯೋದನ್ನ ಮರಿಬೇಡಿ.